ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬೆಂಗಳೂರಿಗೂ ಬರಲಿದೆ ಡ್ರೈವರ್ಲೆಸ್ ಮೆಟ್ರೋ ರೈಲು. ಎಸ್, ಬೆಂಗಳೂರಿಗರ ಹೊಸ ಕಣ್ಮಣಿಯಾಗಿರುವ ಬೆಂಗಳೂರು ಮೆಟ್ರೋ ರೈಲು ವ್ಯವಸ್ಥೆಗೆ ಶೀಘ್ರದಲ್ಲೇ ಚಾಲಕರಹಿತ ರೈಲುಗಳು ಸೇರ್ಪಡೆಗೊಳ್ಳಲಿವೆ ಅಂತ Namma Metro ರೈಲು ನಿಗಮದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ಇನಾಗ್ರೇಷನ್ ಆಗಿರೋ ಕೊಚ್ಚಿ ಮೆಟ್ರೋನಲ್ಲಿ ಚಾಲಕ ರೈಲುಗಳನ್ನ ಯೋಜನೆಯ ಆರಂಭಿಕ ಹಂತದಲ್ಲಿ ಸಂಚಾರಕ್ಕೆ ಬಳಸಲಾಗಿದೆ. ಇನ್ನು ದೆಹಲಿ ಮೆಟ್ರೋ ರೈಲು ನಿಗಮವು ತನ್ನಲ್ಲಿ ಹೊಸ ಡ್ರೈವರ್ಲೆಸ್ ರೈಲುಗಳನ್ನ ಅಳವಡಿಸಿಕೊಳ್ಳಲು ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ತಮ್ಮನ್ನ ಸಂಪರ್ಕಿಸಿದ ಮೆಟ್ರೋ ರೈಲು ನಿಗಮದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಯು ಎ ವಸಂತರಾವ್ ಅವರು ಬೆಂಗಳೂರಿಗೂ ಶೀಘ್ರದಲ್ಲೇ ಚಾಲಕರಹಿತ ರೈಲುಗಳು ಆಗಮಿಸಲಿವೆ ಅಂತ ತಿಳಿಸಿದ್ದಾರೆ. ಚಾಲಕರಹಿತ ರೈಲು ಬಂದ ನಂತರ ಈಗ ಚಾಲಕರನ್ನಾಗಿ ನೇಮಕಗೊಂಡಿರುವ ಸಿಬ್ಬಂದಿಯನ್ನ ಬೇರೆ ಕಡೆ ನಿಯೋಜಿಸಲಾಗತ್ತಾ ಇಂಥ ಒಂದು ಪ್ರಶ್ನೆಗೆ ಉತ್ತರಿಸಿದ ಅವರು, ಮುಂದೆ ಚಾಲಕರಹಿತ ರೈಲುಗಳು ಬಂದ್ರೂ ಈಗ ಇರುವ ಚಾಲಕ ಸಹಿತ ರೈಲುಗಳು ಮುಂದೆನೂ ಸಂಚರಿಸುತ್ತವೆ, ಬೇರೆ ಏನು ಚೇಂಜಸ್ ಇಲ್ಲ, ಹಾಗಾಗಿ ಈಗಿರುವ ಚಾಲಕರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಬೆಂಗಳೂರಿಗೆ ಬರ್ತಾ ಇದೆ ಡ್ರೈವರ್ಲೆಸ್ ಮೆಟ್ರೋ ರೈಲು. ಸೊ ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಈ ರೈಲು ಬರತ್ತೆ. ಆಗ ನಾವು ಡ್ರೈವರ್ ಇಲ್ದೇ ಇರೋಂತ ಮೆಟ್ರೋನಲ್ಲಿ ಓಡಾಡ್ಬೇಕಾ ಅಥವಾ ಡ್ರೈವರ್ ಇರೋಂತ ಮೆಟ್ರೋನಲ್ಲಿ ಓಡಾಡ್ಬೇಕಾ ಡಿಸೈಡ್ ಮಾಡೋಣ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.